Hi friends, welcome back to my channel Swathi's Vlogs and Lifestyle Kannada YouTube ಚಾನಲ್ಗೆ. ಇವತ್ತೊಂದು ಇನ್ನೊಂದು ಮನೇನ ನೋಡ್ಕೊಂಡ್ಬಂದ್ವಿ, ತುಂಬಾ ಚೆನ್ನಾಗಿದೆ. ಸೊ ಆ ಮನೇನ ನೋಡ್ಕೊಂಡು ಬರ್ತಾಯಿದ್ವಿ. ಫಸ್ಟು ಗ್ರೌಂಡಿಂದ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಇದೇ ನೋಡಿ ಆ ಮನೆ ಪಾರ್ಕಿಂಗ್ಗೆ ಬಿಟ್ಟಿದ್ದಾರೆ. ಸೊ ಆ್ಯಕ್ಚುಲಿ ಇದು ತರ್ಟಿ ಫಾರ್ಟಿ ಸೈಟಲ್ಲಿ ಕಟ್ಟಿರುವಂಥ ಮನೆ. ಕೆಳಗಡೆ ನೋಡಿದ್ವಿ ಮತ್ತು ಫಸ್ಟ್ ಫ್ಲೋರ್ ಕೂಡ ನೋಡಿದ್ವಿ. ನೋಡಿ ಇದು ಲಿಫ್ಟು, ಇದು ಬಂದ್ಬಿಟ್ಟು ಲಿಫ್ಟು ಲಿಫ್ಟು ಕೊಟ್ಟಿದ್ದಾರೆ ಮತ್ತು ಸ್ಟೆಪ್ಸ್ ಕೂಡ ಕೊಟ್ಟಿದ್ದಾರೆ ಈ ಮನೆಗೆ. ತುಂಬ ಚೆನ್ನಾಗಿದೆ ಮನೆ, ಫುಲ್ ಫರ್ನಿಶ್ಡ್. ಅವ್ರು ಕಟ್ಟಿರೋದೇನು ಗ್ರೌಂಡು ಫಸ್ಟು ಸೆಕೆಂಡ್ ತರ್ಡ್ ಏನಿದೆ ಫುಲ್ ಫರ್ನಿಶ್ಡ್ ಆಗಿದೆ. ಸೊ ಇದು ಗ್ರೌಂಡು, ಗ್ರೌಂಡಲ್ಲಿ ಸಿಂಗಲ್ ಬೆಡ್ರೂಮು, ಅದು ಕೂಡ ಸ್ಪೇಷಿಯಸ್ ಆಗಿ ಚೆನ್ನಾಗಿದೆ, ಫುಲ್ ಫರ್ನಿಶ್ಡು. ಇದು ಹಾಲು. ಸೊ ಅವ್ರು ಏನು ಮಾಡಿದ್ದಾರೆ ಅಂದರೆ ಗ್ರೌಂಡು ಫಸ್ಟು ಗ್ರೌಂಡಲ್ಲಿ ಸಿಂಗಲ್ ಬೆಡ್ರೂಮ್ ಮಾಡಿ ಪಾರ್ಕಿಂಗ್ ಬಿಟ್ಟಿದ್ದಾರೆ. ಮತ್ತು ಫಸ್ಟು ಫಸ್ಟ್ ಫ್ಲೋರಲ್ಲಿ ಡಬಲ್ ಬೆಡ್ರೂಮನ್ನು ಮಾಡಿದ್ದಾರೆ. ಮತ್ತು ಸೆಕೆಂಡ್ ತರ್ಡಲ್ಲಿ ಅವರು ಡೂಪ್ಲೆಕ್ಸನ್ನು ಮಾಡ್ಕೊಂಡಿದ್ದಾರೆ. ನೋಡಿ ಇದು ಕಿಚನು ತುಂಬ ಚೆನ್ನಾಗಿ ಸ್ಪೇಷಿಯಸ್ ಆಗಿ, ಅಂದರೆ ಅಷ್ಟು ಸ್ಪೇಷಿಯಸ್ ಆಗಿ ಇಲ್ಲದೆ ಇದ್ದರೂ ಪರವಾಗಿಲ್ಲ, ಒಂದು ಫ್ಯಾಮಿಲಿಗೆ ಇರುವಂಥದ್ದು. ಯೂಟಿಲಿಟಿ ಕೂಡ ತುಂಬ ಚೆನ್ನಾಗಿದೆ, ಅಲ್ಲಿ ವಾಷಿಂಗ್ ಮಿಷಿನ್ ಎಲ್ಲ ಇಟ್ಕೋಬೋದು ಯೂಟಿಲಿಟಿ ಕೂಡ. ಇನ್ನು ಇದು ಫಸ್ಟ್ ಫ್ಲೋರಲ್ಲಿ ಇರುವಂಥ ಮನೆ, ಅದು ಕೂಡ ಸ್ಪೇಷಿಯಸ್ ಆಗಿ ಇದೆ. Two B H K full furnished house. ಇದು ಸ್ಪೇಷಿಯಸ್ ಹಾಲು ಮತ್ತು ಇದು ಕಿಚನು. ಆ್ಯಕ್ಚುಲಿ ಅವರು ಸೆಕೆಂಡು ತರ್ಡ್ ಬಂದುಬಿಟ್ಟು ಡೂಪ್ಲೆಕ್ಸ್ ಹೌಸನ್ನು ಕಟ್ಕೊಂಡಿದ್ದಾರೆ. ಇದಕ್ಕೆ ಲಿಫ್ಟ್ ಕೂಡ ಇದೆ, ಸ್ಟೆಪ್ಸ್ ಕೂಡ ಇದೆ, ಚೆನ್ನಾಗಿದೆ ಮನೆ ಕೂಡ. ಇದು ಯೂಟಿಲಿಟಿ, ಆ್ಯಕ್ಚುಲಿ ಇಲ್ಲಿ ವಾಷಿಂಗ್ ಮಿಷಿನ್ನು ಎಲ್ಲ ಇಟ್ಕೋಬೋದು. ಸ್ಪೇಷಿಯಸ್ ಆಗಿದೆ ಯೂಟಿಲಿಟಿ ಕೂಡ. ಗಾಳಿ ಬೆಳಕು ಎಲ್ಲ ಚೆನ್ನಾಗಿ ಬರುತ್ತೆ. ಸುತ್ತ ಜಾಗ ಬಿಟ್ಟು ಕಟ್ಟಿರೋದ್ರಿಂದ ಗಾಳಿ ಬೆಳಕಿಗೆ ಏನು ತೊಂದರೆನೇ ಇಲ್ಲ ಈ ಮನೆಯಲ್ಲಿ. ಕೆಳಗಡೆ ಸಿಂಗಲ್ ಬೆಡ್ರೂಮ್ ಮಾಡಿದ್ರಲ್ಲ, ಅದು ಕೂಡ ಸ್ಪೇಷಿಯಸ್ ಆಗಿದೆ, ನಮಗೆ ಸಾಕಾಗುತ್ತೆ ಅಷ್ಟು. ಬಟ್ ನೋಡ್ತಾ ಇದ್ವಿ ಡಬಲ್ ಬೆಡ್ರೂಮನ್ನು. ಇದು T V cabinet. T V cabinet ಪಕ್ಕನೇ ಟೆಂಪಲ್ ಅಂದರೆ ದೇವ್ರ ಮನೆ ಇದೆ. ತುಂಬ ಸ್ಪೇಷಿಯಸ್ ಆಗಿ ಅದು ದೊಡ್ಡದಾಗಿ ಚೆನ್ನಾಗಿದೆ. ಇದು ಕಾಮನ್ ಟಾಯ್ಲೆಟ್ ನೋಡಿ, ಅಂದರೆ ಕಿಚನ್ ಪಕ್ಕನೇ ಕಾಮನ್ ಟಾಯ್ಲೆಟನ್ನು ಇಟ್ಟಿದ್ದಾರೆ. ಆ ಕಡೆ ಈ ಕಡೆ ಎರಡು ಬೆಡ್ರೂಮನ್ನು ಇಟ್ಟಿದ್ದಾರೆ. ಇದು ಬೆಡ್ರೂಮ್ ಒನ್. ಇದು ತುಂಬ ಸ್ಪೇಷಿಯಸ್ ಆಗಿದೆ. ಇನ್ನೊಂದು ಇನ್ನೊಂದು ಅಂದರೆ ಫುಲ್ ಅಟ್ಯಾಚ್, ಫುಲ್ಲಾಗಿ ಅಟ್ಯಾಚ್ ಒಂದು ಟಾಯ್ಲೆಟ್ ಇದೆ. ಕಂಪ್ಲೀಟಾಗಿ ವಾರ್ಡ್ರೂಫ್ ಬಂದಿದೆ, ಕಂಪ್ಲೀಟ್ ಗೋಡೆ ಪೂರ್ತಿ ವಾರ್ಡ್ರೂಫನ್ನು ಮಾಡಿದ್ದಾರೆ. ಇದು ಇದ್ರ ಪಕ್ಕದಲ್ಲಿ ಬಂದುಬಿಟ್ಟು ಅಟ್ಯಾಚ್ ಟಾಯ್ಲೆಟು, ಎರಡು ಟಾಯ್ಲೆಟು ಕೂಡ ಕಾಮನ್ ಟಾಯ್ಲೆಟು ಮತ್ತು ಅಟ್ಯಾಚ್ ಟಾಯ್ಲೆಟ್ ಕೂಡ ತುಂಬ ಸ್ಪೇಷಿಯಸ್ ಆಗಿ ಬಂದಿದೆ. ಎಷ್ಟು ಬಟ್ಟೆನಾದರೂ ಇಟ್ಕೋಬೋದು, ಏನು ಬೇಕಾದರೂ ಇಟ್ಕೊಳ್ಳೋದು, ಅಷ್ಟು ಸ್ಟೋರೇಜನ್ನು ಫುಲ್ ಫಿಲ್ ಮಾಡಿದ್ದಾರೆ. ಬಟ್ ಅವ್ರು ಈ ಮನೆಗೆ ಎಷ್ಟು ಹೇಳಿದ್ರು ಗೊತ್ತಾ, ಹೇಳ್ತೀನಿ ಎಷ್ಟು ಹೇಳಿದ್ರು ಅಂತ ಶಾಕ್ ಆಯಿತು ನಮಗೆ. Because ಆ ಏರಿಯಾದಲ್ಲಿ ತುಂಬ ಜಾಸ್ತಿನೇ, ಏನೂ ಮಾಡೋಕ್ಕಾಗಲ್ಲ. ನಾವು ಆ ಏರಿಯಾದಲ್ಲೇ ನೋಡ್ತಿದ್ದೀವಿ, ಏರಿಯಾ ಚೆನ್ನಾಗಿದೆ, ಡೀಸೆಂಟಾಗಿ ಸೈಲೆಂಟ್ ಆಗಿದೆ ಅಂತ ಆ ಏರಿಯಾದಲ್ಲೇ ನೋಡ್ತಾ ಇದ್ದೀವಿ. ಕಂಪ್ಲೀಟಾಗಿ ನಾವು ಲೀಸ್ಗೆ ಕೊಡೋದಿಲ್ಲ, ರೆಂಟಿಗೆ ಮಾತ್ರ ಕೊಡ್ತಾ ಇದ್ದೀವಿ ಅಂತ ಹೇಳಿದರು. ಇದು ನೆಕ್ಸ್ಟ್ ಬೆಡ್ರೂಮ್ ನೋಡಿ, ಇದು ಕೂಡ ಬಾಲ್ಕನಿ ಇದೆ. ಇಲ್ಲಿ ಗಾಳಿ ಬೆಳಕಿಗಂತೂ ಕೊರತೆನೇ ಇಲ್ಲ, ಅದು ಮೇನ್ ಪ್ಲಸ್ ಪಾಯಿಂಟ್. ಇಲ್ಲಿ ವಾರ್ಡ್ರೋಫ್ ಸ್ಟೋರೇಜ್ ಎಷ್ಟು ಬೇಕಾದರೂ ಇಡಿಸುತ್ತೆ, ಅಷ್ಟು ಸ್ಟೋರೇಜನ್ನು ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಬಾಲ್ಕನಿ ಕೂಡ ಐದರಿಂದ ಐದೂವರೆ ಅಡಿ ಬಾಲ್ಕನಿ ಇದೆ, ತುಂಬ ಸ್ಪೇಷಿಯಸ್ ಆಗಿದೆ. ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಬಾಲ್ಕನಿ ಕೂಡ.
ಬೆಂಗಳೂರಲ್ಲಿ ಇಂಥ ಚೆನ್ನಾಗಿರೋ ಮನೆ, ಇಂಥ ಫೆಸಿಲಿಟಿ ಇರೋ ಮನೆಗೆ ಎಷ್ಟು ಹೇಳ್ತಾರೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಎಷ್ಟು ನಾವು ಹಾಗೆ ಅಂದ್ಕೊಂಡ್ವಿ, ಶಾಕ್ ಆದ್ವಿ, ಜಾಸ್ತಿನೇ ಹೇಳ್ತಾರೆ ಅಂತಂದ್ಬಿಟ್ಟು. ಬಟ್ ಅದ್ರ ಪ್ರಕಾರ ತಾನೇ ಹೇಳಿದ್ರು ಅವರು. ಈ ಮನೆಗೆ ಟ್ವೆಂಟಿ ಫೈವ್ ತೌಸಂಡ್ ಹೇಳಿದ್ರು. ಜಸ್ಟ್ ರೆಂಟ್ ಮಾತ್ರ twenty five thousand, separate water bill ಅದು ಸಪ್ರೇಟ್ ಕೊಡಬೇಕು, ಮತ್ತು ಸೋಲಾರ್ ಇದೆಯಂತೆ, ಸೋಲಾರ್ಗೆ ಸಪ್ರೇಟ್ ಕೊಡಬೇಕು, ಅದೆಲ್ಲ ಒಂದು ಟೂ ತೌಸಂಡ್ ಅಂತ, ಟೂ ತೌಸಂಡಿಂದ ತ್ರೀ ತೌಸಂಡ್ ಅಂತ ಲೆಕ್ಕ ಹಾಕ್ಕೊಂಡೆ twenty seven twenty eight thousand ಆಗುತ್ತೆ. ಪ್ಲಸ್ ಅಡ್ವಾನ್ಸ್ ಎಷ್ಟು ಕೇಳ್ತಾರೆ, ಎಷ್ಟು ಲ್ಯಾಕ್ಸ್ ಕೇಳ್ತಾರೋ ಗೊತ್ತಿಲ್ಲ. ಇವರು ಸಿಕ್ಸ್ ಲ್ಯಾಕೆ ಕೇಳ್ತಾರೋ ಸೆವೆನ್ ಲ್ಯಾಕೆ ಕೇಳ್ತಾರೋ ಗೊತ್ತಿಲ್ಲ. ಈ ಥರ ಒಂದು ಮನೆ ಬೇಕು ಅಂದರೆ definitely thirty thousand, twenty seven ಅಂದರೆ ಎಲ್ಲ ಸೇರಿ water bill, meter bill, solar ಎಲ್ಲ ಸೇರಿ ಟ್ವೆಂಟಿ ಸೆವೆನಿಂದ ತರ್ಟಿ ತೌಸಂಡ್ ಆಗುತ್ತೆ. ಪ್ಲಸ್ ಲಿಫ್ಟ್ ಬೇರೆ ಇದೆಯಲ್ಲ, ಅದಕ್ಕೂ ಸೇರಿಸಿನೇ ಚಾರ್ಜಸ್ ಮಾಡ್ತಾರೆ ಅವರು. ಇನ್ನು ನಾವಿಲ್ಲಿ ಸೆಕೆಂಡ್ ತರ್ಡು ಡೂಪ್ಲೆಕ್ಸ್ ಮನೆ ಕಟ್ತಾಯಿದ್ರು ತರ್ಟಿ ಫಾರ್ಟಿಲಿ, ನೋಡೋಣ ಅಂತ ಬಂದಿದ್ವಿ. ಯಾಕಂದರೆ ನಮ್ಮದು ತರ್ಟಿ ಫಾರ್ಟಿ ಸೈಟ್ ಇದೆಯಲ್ಲ, ನಮ್ಮದು ತರ್ಟಿ ಫಾರ್ಟಿಗಿಂತ ಸ್ವಲ್ಪ ಜಾಸ್ತಿನೇ ಇದೆ ನಮ್ಮದು. ನಾವು ಫ್ಯೂಚರಲ್ಲಿ ನಾವು ಟೂ ಇಯರ್ಸ್ ಆದಮೇಲೆ ಡೂಪ್ಲೆಕ್ಸ್ ಮನೆ ಕಟ್ಟೋ ಪ್ಲ್ಯಾನಿಂಗ್ ಇದೆ. ಯಾವ ಥರ ಬರುತ್ತೆ ಪ್ಲ್ಯಾನಿಂಗ್, ಇವ್ರು ಯಾವ ಥರ ಕಟ್ತಾ ಇದ್ದಾರೆ ಅಂತ ಕುತೂಹಲದಿಂದ ಹೋದ್ವಿ. ಓನರೆಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ರು, ತುಂಬ ಚೆನ್ನಾಗಿ ಕೆಲಸ ಮಾಡ್ಕೊಳ್ತಾರೆ, ಇವ್ರ ಹತ್ರನೇ ಕೆಲಸ ಮಾಡಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನಾವೀಗ ನೋಡ್ತಾ ಇರೋದೇನು ಅಂತಂದರೆ, ಒಂದು ಟೂ ಇಯರ್ಸ್ ಮಟ್ಟಿಗೆ ಮಾತ್ರ ನಾವು ಮನೆಯನ್ನು ರೆಂಟ್ಗಾಗಲಿ ಲೀಸ್ಗಾಗಲಿ ನೋಡ್ತಾ ಇರೋದು. ಯಾಕಂದರೆ ಆಲ್ಮೋಸ್ಟು ನೈಂಟಿ ಪರ್ಸೆಂಟ್ ಲೀಸ್ಗೆ ನೋಡ್ತಾ ಇರೋದು. ಯಾಕಂತಂದರೆ ಟೂ ಇಯರ್ಸ್ ಮಾತ್ರ ಮನೆಯಲ್ಲಿ ನಾವು ಸ್ಪೆಂಡ್ ಟೈಮ್ ಸ್ಪೆಂಡನ್ನು ಮಾಡೋದು. ಇನ್ನು ಟೂ ಇಯರ್ಸ್ ಆದಮೇಲೆ ಮನೆ ಕಟ್ಟೋ ಪ್ಲ್ಯಾನಿಂಗ್ ಇದೆ, ಡೂಪ್ಲೆಕ್ಸ್ ಮನೆ ಕಟ್ಟೋ ಪ್ಲ್ಯಾನಿಂಗ್. ಅದರಿಂದನೇ ನಾವು ಯಾವುದೋ ಒಂದು ಮನೆ ಫಿಕ್ಸ್ ಮಾಡಿಬಿಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ತುಂಬ ಬರೀ ಟೂ ಇಯರ್ಸ್ಗೆಲ್ಲ ಯಾಕೆ ಸುಮ್ಮನೆ ಹುಡುಕೊಂಡು ಯಾವುದೋ ಒಂದು ಮನೆ ಫಿಕ್ಸ್ ಮಾಡೋಣ ಅಂತ ಅಂದ್ಕೊಳ್ತಿದ್ದೀನಿ. ತುಂಬ ಇನ್ವೆಸ್ಟ್ಮೆಂಟ್ ಮಾಡಿ ಮನೆಗೆಲ್ಲ ತುಂಬ ವೇಸ್ಟ್ ಮಾಡೋದು ಬೇಡ, ಹೆಂಗಿದ್ರು ಟೂ ಇಯರ್ಸ್ಗೆ ಮನೆ ಕಟ್ತೀವಲ್ಲ ಅಂತ ಅಂದ್ಕೊಳ್ತಾ ಇದ್ದೀನಿ. ಅದೇ ಥರ ಮಾಡಬೇಕು, ಯಾವುದೋ ಒಂದು ಫಿಕ್ಸ್ ಮಾಡಬೇಕು, ಫೈನಲ್ ಮಾಡ್ತೀನಿ. ಸೊ ಇದು ನೋಡಿ, ಎಲ್ಲ ಫುಲ್ ಕಂಪ್ಲೀಟಾಗಿ ಫುಲ್ ಫರ್ನಿಶ್ಡ್ ಆಗಿದೆ. ಇಲ್ಲಿ ಬ್ಯಾಸ್ಕೆಟ್ಸ್ ಎಲ್ಲ ಬಂದಿದೆ. ನಮಗೆ ಈ ಮನೆ ನೋಡಿದ್ಮೇಲೆ ಒಂದು ಐಡಿಯಾ ಸಿಕ್ತು. ಸ್ಟೆಪ್ಸ್ ಎಲ್ಲ ಹಾಕ್ಸಿದ್ದಾರೆ, ಲಿಫ್ಟ್ ಎಲ್ಲ ಹಾಕ್ಸಿದ್ದಾರೆ, ತುಂಬ ಜಾಗ ಕೂಡ ವೇಸ್ಟ್ ಮಾಡಿದ್ದಾರೆ. ಬಟ್ ಇಷ್ಟು ದೊಡ್ಡ ಮನೆ ತರ್ಟಿ ಫಾರ್ಟಿಲಿ ಕಂಪ್ಲೀಟಾಗಿ ಇಷ್ಟು ದೊಡ್ಡ ಮನೆ ನಮ್ಮ ಮೂರು ಜನಕ್ಕೆ ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ನೋಡಿ, ಇದು ಕೆಳಗಡೆ ಒಂದು ಸಿಂಗಲ್ ಬೆಡ್ರೂಮ್, ಕೆಳಗಡೆ ಮಾಮೂಲಿ ಸಿಂಗಲ್ ಬೆಡ್ರೂಮ್, ಮೇಲ್ಗಡೆ ಎರಡು ಬೆಡ್ರೂಮ್ ಇದೆ. ಹಾಲು ಕೂಡ ತುಂಬ ತುಂಬ ದೊಡ್ಡದಾಗಿ ಮಿನಿ ಹಾಲ್ ಬಿಟ್ಟಿದ್ದಾರೆ. ನಮಗೆ ಇಷ್ಟು ದೊಡ್ಡ ಬೇಕಾಗಿಲ್ಲ, ಪಾರ್ಕಿಂಗ್ ಬಿಟ್ಕೊಂಡು ಗ್ರೌಂಡು ಫಸ್ಟ್ ಕಟ್ಕೊಂಡ್ರೆ ಆಗುತ್ತೆ. ಯಾಕಂದರೆ ಇರೋದು ಮೂರೇ ಜನ. ನಾನು ಹೇಳ್ತಿದ್ದೆ ದೊಡ್ಡದಾಗೆ ಕಟ್ಟೋಣ ಅಂತ, ಬಟ್ ಮೇಂಟೆನೆನ್ಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ಕ್ಲೀನ್ ಮಾಡೋದು ನಾನೇ ಅಲ್ವಾ. ಅದರಿಂದ ಒಂದು ಐಡಿಯಾ ಬರುತ್ತೆ ಹೇಗೆ ನಮ್ಮ ಸೈಟಲ್ಲೂ ಹೇಗೆ ಪ್ಲ್ಯಾನ್ ಮಾಡ್ಕೋಬೋದು ಅಂತಂದ್ಬಿಟ್ಟು ನೋಡೋಕ್ಕೆ ಬಂದಿದ್ವಿ. ಇದು ಮಿನಿ ಹಾಲು. ನಮಗೆ ಇಷ್ಟು ದೊಡ್ಡ, ನಾವು ಇಷ್ಟು ಕಟ್ಕೊಂಡ್ಬಿಟ್ಟೆ ಇಷ್ಟು ದೊಡ್ಡದು, ನಾವು ಇರೋದು ಮೂರೇ ಜನಕ್ಕೆ ನಿಜವಾಗ್ಲೂ ಬರ್ಡನ್ ಆಗುತ್ತೆ. ಕ್ಲೀನ್ ಮಾಡೋದು ನಾನೇ ಆಗಿರೋದ್ರಿಂದ ತುಂಬ ಕಷ್ಟ ಆಗುತ್ತೆ. ನೋಡಿ, ಇದು ಪ್ರತಿಯೊಂದು ರೂಮಲ್ಲೂ ಕೂಡ ತ್ರಿಬಲ್ ಕಾಟೆ ಹಾಕ್ಸಿರೋದು, ಡಬಲ್ ಕಾಟ್ ಯಾವುದಿದೆ, ತ್ರಿಬಲ್ ಕಾಟು ವಿತ್ ವಾರ್ಡ್ರೂಫ್ ಇದೆ. ಚೆನ್ನಾಗಿ ಗಾಳಿ ಬೆಳಕೆಲ್ಲ ಪ್ರತಿಯೊಂದು ರೂಮಲ್ಲೂ ಹಾಲಿಂದ ಹಿಡಿದು ರೂಮು, ಕಿಚನ್ ಪ್ರತಿಯೊಂದು ಫಾಲ್ ಸೀಲಿಂಗ್ ಕಂಪ್ಲೀಟ್ ಆಗಿದೆ. ಇನ್ನು ಕೆಲವೊಂದು ವರ್ಕ್ ಪೆಂಡಿಂಗ್ ಇದೆ, ನಡೀತಾ ಇತ್ತು.
ನಾವು ಪ್ಲ್ಯಾನ್ ಹೇಗೆ ಮಾಡ್ಬೋದು ಅಂತ ನೋಡ್ತಾ ಇದ್ದೀವಿ. ಟೂ ಇಯರ್ಸ್ ಮಟ್ಟಿಗೆ ಮಾತ್ರ ನಾವೀಗ ಲೀಸಲ್ಲಾಗಲಿ ರೆಂಟಲ್ಲಾಗಲಿ ಇರೋಣ ಅಂತ ಅಂದ್ಕೊಳ್ತಾ ಇರೋದು. ಆಮೇಲೆ ನಾವು ಕೂಡ ಕನ್ಸ್ಟ್ರಕ್ಷನ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀವಿ. ಬರೀ ಟೂ ಇಯರ್ಸ್ ತ್ರೀ ಇಯರ್ಸ್ಗೆಲ್ಲ ಯಾಕೆ ಎಲ್ಲನೂ ಹುಡ್ಕೊಂಡು ಎಲ್ಲ ಫೆಸಿಲಿಟೀಸ್ ಎಲ್ಲ ನಮಗೆ ಬೇಕಿದ್ದಂಗೆ ಬೆಂಗಳೂರಲ್ಲಿ ಮನೆ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ನಾವು ಇಷ್ಟಪಟ್ಟಂಗೆ ಬೇಕು ಅಂದರೆ ನಾವು ಕಟ್ಟಿಸ್ಕೋಬೇಕಷ್ಟೇ. ಅದನ್ನು ನಾವು ಇಷ್ಟಪಡೋ ಥರ ಮನೆಗಳು ಸಿಗೋದು ಕಷ್ಟ. ಅವರು ರೆಂಟ್ ಪರ್ಪಸ್, ಲೀಸ್ ಪರ್ಪಸ್ಗೋಸ್ಕರ ಮಾತ್ರ ಕಟ್ಟಿಸಿರ್ತಾರೆ. ಈ ಮನೆ ನೋಡಿ ಆದಮೇಲೆ ಇನ್ನೊಂದು ಮನೆ ಕೂಡ ನೋಡಿದ್ವಿ. ಇಂಡಿಪೆಂಡೆಂಟ್ ಹೋಮು, ತರ್ಟಿ ಫಾರ್ಟಿಲಿ ಕಟ್ಟಿರುವಂಥದ್ದು, ನಾರ್ತ್ ಫೇಸ್. ಇನ್ನೊಂದು ಏನು ಅಂದರೆ ನಮಗೆ ತಲೆನೋವು ಬರ್ತಾ ಇರೋದು, ನಮಗೆ ಯಾವ ಫೇಸೂ ಆಗೋಲ್ಲ. ಇದು ನೆಕ್ಸ್ಟ್ ಬೆಡ್ರೂಮ್ ನೋಡಿ, ಇದು ಕೂಡ ತ್ರಿಬಲ್ ಕಾಟನ್ ಹಾಕಿದ್ದಾರೆ. ನಮ್ಗೆ ಯಾವ ಫೇಸೂ ಆಗಿ ಬರ್ತಿಲ್ಲ, ನಾರ್ತ್ ಫೇಸೇ ಬೇಕು ನಮಗೆ, ಬೇರೆ ಯಾವ ಫೇಸು ನಮ್ಗೆ ಆಗಿ ಬರಲ್ಲ. ಅದರಿಂದ ಮನೆಗಳನ್ನು ಸಿಕ್ಕೋದು ರೇರ್, ಕಡಿಮೆ ಇದೆ. ಆದರೆ ಒಂದು ತಲೆನೋವು. ಸೂರ್ಯನ ಫೇಸ್ ಆದರೆ ಎಷ್ಟೊಂದು ಇದ್ದಾವೆ, ಆದರೆ ನಾರ್ತ್ ಫೇಸು ತುಂಬ ಕಡಿಮೆ ಇದೆ. ನಮ್ಗೆ ಅದೇ ಆಗ್ಬರೋದು, ಬೇರೆ ಯಾವುದೂ ಆಗ್ಬರಲ್ಲ. ನೋಡಿ ಇಲ್ಲಿ ಲಿಫ್ಟ್ ಪ್ಲಸ್ ಸ್ಟೆಪ್ಸನ್ನು ಹಾಕ್ಕೊಂಡಿದ್ದಾರೆ. ಜಾಗ ತುಂಬ ವೇಸ್ಟ್ ಮಾಡಿದ್ದಾರೆ ಅನಿಸ್ತು ನನಗೆ. ನನಗೆ ಗೊತ್ತಿರಲಿಲ್ಲ ತರ್ಟಿ ಫಾರ್ಟಿಯಲ್ಲಿ ಇಷ್ಟು ದೊಡ್ಡ ಡೂಪ್ಲೆಕ್ಸ್ ಮನೆ ಬರುತ್ತೆ ಅಂತ. ಬಂದು ನೋಡಾದ್ಮೇಲೆ ಭಯ ಪಟ್ಬಿಟ್ಟೆ, ಓ ಮೈ ಗಾಡ್, ಇಷ್ಟೊಂದೆಲ್ಲ ಹೆಂಗಪ್ಪ ಕ್ಲೀನ್ ಮಾಡೋದು, ಸಾಕು ನಮಗೆ. ಹಸ್ಬೆಂಡ್ ಹೇಳ್ತಿದ್ರು ಗ್ರೌಂಡು ಫಸ್ಟು ಅಂತ, ನಾನು ಕೇಳ್ತಿರ್ಲಿಲ್ಲ, ಫಸ್ಟು ಸೆಕೆಂಡ್ ಮಾಡ್ಕೊಳ್ಳೋಣ, ಗ್ರೌಂಡ್ ಪೂರ್ತಿ ಪಾರ್ಕಿಂಗ್ ಬಿಟ್ಬಿಡೋಣ ಅಂತ. ಬಟ್ ಇವಾಗ ಗೊತ್ತಾಗ್ತಿದೆ ಎಷ್ಟು ದೊಡ್ಡದಾಗಿ ಬರುತ್ತೆ, ಕ್ಲೀನಿಂಗ್ ಎಷ್ಟು ಕಷ್ಟ ಆಗುತ್ತೆ, ಒಬ್ಳಿಗೆ ಎಷ್ಟು ದೊಡ್ಡ ಮನೆನ ಮೇಂಟೈನ್ ಮಾಡೋದು ಅಂತ ಇವಾಗ ಗೊತ್ತಾಗ್ತಿದೆ. ಸೊ ನಿಮಗೆ ಹೇಳಿದ್ನೆಲ್ಲ, ಒಂದು ಇಂಡಿಪೆಂಡೆಂಟ್ ಹೋಮು ಇದೆ, ನಾರ್ತ್ ಬೇಸ್ದು, ಚೆನ್ನಾಗಿತ್ತು ತರ್ಟಿ ಫಾರ್ಟಿಲಿ ಅಂತ ಅಂದ್ಬಿಟ್ಟು. ಸೊ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ ಟ್ವೆಂಟಿ ಲ್ಯಾಕ್ ಹೇಳ್ತಿದ್ದಾರೆ. ಟ್ವೆಂಟಿ ಲ್ಯಾಕಿಂದ ಒಂದು ಸ್ವಲ್ಪನೂ ಕಡಿಮೆ ಆಗಲ್ವಂತೆ. ಅವ್ರು ಏನಂತಂದರೆ ನಾವು ಕೊಡೋ ದುಡ್ಡನ್ನು ಎಫ್ ಡಿ ಇಟ್ಬಿಟ್ಟು ಅವರು ಆರ್ ಆರ್ ನಗರದಲ್ಲಿ ಇದ್ದಾರಂತೆ, ರೆಂಟನ್ನು ಕಟ್ಕೋಬೇಕಂತೆ. ಸೊ ಅದರಿಂದ ಒಂದು ರೂಪಾಯಿನೂ ಕಡಿಮೆ ಮಾಡೋದಿಲ್ಲ, ಟ್ವೆಂಟಿ ಲ್ಯಾಕ್ ಫೈನಲ್ ಅಂತ ಹೇಳಿಬಿಟ್ರು. ಈ ಥರ ಫೈನಲ್ ಆಗಿ ಹೇಳಿದರೆ ನಾವೇನು ಮಾಡೋಕ್ಕಾಗುತ್ತೆ ಹೇಳಿ? ಫೈನಲ್ ಆಗಿ ಒನ್ ಶಾರ್ಟಲ್ಲಿ ಕ್ಲಿಯರ್ ಮಾಡಬೇಕು. ಅದರಲ್ಲಿ ನೀರು ಬಿಲ್ಲು, ಮೀಟ್ರ್ ಬಿಲ್ ಅದು ಇದೆಲ್ಲ ಮಾಮೂಲಿ ಎಲ್ಲ ಕಡೆ ಇದ್ದೇ ಇರುತ್ತೆ. ಬಟ್ ಟ್ವೆಂಟಿ ಲ್ಯಾಕ್ ಅನ್ನೋದು ನಮಗೆ ಸ್ವಲ್ಪ ಜಾಸ್ತಿ ಆಯಿತು. ಇಂಡಿಪೆಂಡೆಂಟೇ ಓಕೆ, ಒಪ್ಕೊಳ್ತೀನಿ. ಬಟ್ ಆದರೆ ಈಗ ಸದ್ಯಕ್ಕೆ ನಾವು ಸ್ಕೂಲ್ ಫೀಸು, ನೆಕ್ಸ್ಟು ಸ್ಕೂಲ್ ಬೇರೆ ಅಡ್ಮಿಷನ್ ಮಾಡಿಸ್ಬೇಕು, ಬೇರೆ ಸ್ಕೂಲಲ್ಲಿ ಲ್ಯಾಕ್ಗಟ್ಟಲೆ ಇರುತ್ತೆ, ಆ ಸ್ಕೂಲ್ ಫೀಸ್ ಎಷ್ಟಿರುತ್ತೋ ಗೊತ್ತಿಲ್ಲ. ಅದನ್ನೆಲ್ಲ ನೋಡಿಕೊಂಡು ನಾವು ಬರ್ಡನ್ ಆಗದೆ ನೋಡ್ಕೋಬೇಕಾಗತ್ತೆ, ಮಾಡ್ಕೋಬೇಕಾಗತ್ತೆ. ಟ್ವೆಂಟಿ ಲ್ಯಾಕ್ಸ್ ಇದ್ದರೆ ನಾವು ಕನ್ಸ್ಟ್ರಕ್ಷನ್ನೇ ಸ್ಟಾರ್ಟ್ ಮಾಡಿಬಿಡ್ಬೋದಲ್ಲ. ಟ್ವೆಂಟಿ ಲ್ಯಾಕ್ಸ್ ಅವ್ರಿಗೆ ಅಲ್ಲಿ ಕೊಡೋ ಬದಲು ನಾವು ಕನ್ಸ್ಟ್ರಕ್ಷನ್ನೇ ಸ್ಟಾರ್ಟ್ ಮಾಡ್ಬೋದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡಿದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಮತ್ತೆ ಮುಂದೆ ವಿಡಿಯೋದಲ್ಲಿ ಸಿಗ್ತೀನಿ. Thank you, take care, bye.